ಇದನ್ನು ತುಳಿದಿಟ್ಕೊಳ್ಳಿ.
ಓಕೆ.
ಈಗ ನೆಟ್ಟಿಗೆ ನಿಂತ್ಕೊಳ್ಳಿ. ಎತ್ತರಕ್ಕೆ ಸರಿಯಾಗಿ ನಾನು ದಾರವನ್ನು ಕತ್ತರಿಸ್ತಾ ಇದ್ದೇನೆ. ಈಗ ನಿಮ್ಮ ಎತ್ತರಕ್ಕೆ ಸರಿಯಾದ ದಾರ ಸಿಕ್ಕಿದೆ. ಈಗ ಮಾಡಬೇಕಾದದ್ದಿಷ್ಟೇ, ಈ ಎರಡೂ ತುದಿಗಳನ್ನು ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ಇದನ್ನು ನಿಮ್ಮ ಹೊಕ್ಕಳ ಸುತ್ತಲೂ ಒಂದು ಸುತ್ತನ್ನು ಹಾಕಬೇಕು. ಎರಡೂ ಸುತ್ತು ವಾ ಹೊಡೀರಿ ಒಂದ್ಸಲ ಚಪ್ಪಾಳೆ. ಅದರ ಅರ್ಥ ವಿವರಿಸ್ತೇನೆ. ಇಲ್ಲಿ ನೋಡಿ, ರಮೇಶ್ ಅವರ ಸೊಂಟದ ಸುತ್ತಲೂ ಇರ್ತಕ್ಕಂಥ ಈ ದಾರ ಏನಿದೆ, ಎರಡೂ ತುದಿಗಳು ಪರಸ್ಪರ ಜಸ್ಟ್ they are touching, ಆಗಷ್ಟೇ ಮುಟ್ತಾ ಇದೆ. ಅಂದ್ರೆ ಇವರು ತಮ್ಮ ದೇಹದ ಎತ್ತರಕ್ಕೆ ಸರಿಯಾದ ತೂಕವನ್ನ ಕಾದಿಟ್ಕೊಂಡಿದ್ದಾರೆ. ಬೊಜ್ಜು ಅನ್ನೋದು ಇಲ್ಲ. ಹಾಗಾಗಿ ಯಾವುದೇ ಕಾಯಿಲೆಗಳು ಇವರ ಹತ್ತಿರಕ್ಕೆ ಬರೋದಿಲ್ಲ. ಇದನ್ನ ವಿಶ್ಲೇಷಣೆ ಮಾಡೋದು ಹೇಗೆ? ಈ ಎರಡೂ ತುದಿಗಳು ಒಂದನ್ನ ಒಂದು ಸ್ಪರ್ಶಿಸ್ಬೇಕಷ್ಟೆ. ಇಲ್ಲಪ್ಪ ಇಲ್ಲೇ ದೂರಕ್ಕೆ ನಿಂತ್ಬಿಟ್ಟಿವೆ, ಎರಡೂ ಒಂದನ್ನ ಒಂದು ಸ್ಪರ್ಶಿಸ್ತಾ ಇಲ್ಲ ಅಂದ್ರೆ ನಿಮಗೆ ಬೊಜ್ಜು ಬಂದಿದೆ. ಬೊಜ್ಜು ರೋಗಗಳ ರಾಜ. ಬೊಜ್ಜನ್ನ ನೀವು ಆಹ್ವಾನಿಸಿದ್ರೆ ಸಾಕು, ಅತಿ ರಕ್ತದ ಒತ್ತಡ, ಮಧುಮೇಹ, ಕ್ಯಾನ್ಸರ್, ಹೃದಯಾಘಾತ ಯಾವುದೇ ಆಹ್ವಾನ ಕೊಡದೇ ಇದ್ರೂ ನಿಮ್ಮ ದೇಹದಲ್ಲಿ ಬಂದು ಬೀಳುತ್ತೆ. ಆದ್ರಿಂದ ದಯವಿಟ್ಟು ಈ ಎರಡೂ ತುದಿಗಳು ತಾಗುವ ಹಾಗೆ ನಿಮ್ಮ ದೇಹದ ಆರೋಗ್ಯವನ್ನ ಕಾದಿಟ್ಟುಕೊಳ್ಳಿ ಅಂತ ಹೇಳುವಂಥ ಸರಳವಾದ ಪ್ರಯೋಗ ಎಲ್ಲರೂ ತಮ್ಮ ಮನೆಯಲ್ಲಿ ಮಾಡಿ ತಿಳ್ಕೋಬಹುದು.
ಒಂದು ವೇಳೆ ಓವರ್ಲ್ಯಾಪ್ ಆದ್ರೆ ಹೀಗಾದ್ರೆ
ಓವರ್ಲ್ಯಾಪ್ ಆದರೆ ಒಂದರ ಮೇಲೆ ಒಂದು ದಾರದ ತುದಿ ಬಂತು ಅಂದರೆ ಅವರು ರಕ್ತಹೀನತೆಯಿಂದಲೋ ಮತ್ಯಾವುದೋ ದೌರ್ಬಲ್ಯದಿಂದಲೋ ನರಳ್ತಾ ಇದ್ದಾರೆ.
ಈ ಥರ ಓಕೆ.
ಎರಡನೇ ಪ್ರಯೋಗ ಈಗ ಮಾಡೋಣ. ನನ್ನ ಕೈಯಲ್ಲಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸೂಜಿ, ಬಟ್ಟೆ ಹರಿದೋದ್ರೆ ಹೊಲಿತೀವಲ್ವಾ ಆ ಸೂಜಿ. ಈ ಸೂಜಿಯನ್ನು ನಾನೇನು ಮಾಡ್ತಾ ಇದ್ದೇನೆ, ಇಲ್ಲಿ ನೆಲದ ಮೇಲೆ ಹಾಕಿದ್ದೇನೆ.
ಓಕೆ.
ಈಗ ನೀವು ಅದನ್ನು ಎತ್ಕೊಡ್ಬೇಕು ನನಗಷ್ಟೆ. ನಿಯಮ ಏನು ಅಂದರೆ ಹೆಬ್ಬೆರಳನ್ನು ಬಳಸೋ ಹಾಗಿಲ್ಲ.
ಓಕೆ.
ಈ ನಾಲ್ಕು ಬೆರಳಲ್ಲಿ ಯಾವ ಬೆರಳನ್ನು ಬೇಕಾದರೂ ಬಳಸ್ಕೊಳ್ಳಿ, ಮೂರು ಬಳಸ್ಕೊಳ್ಳಿ, ಎರಡು ಬಳಸ್ಕೊಳ್ಳಿ, ನಾಲ್ಕು ಬಳಸ್ಕೊಳ್ಳಿ, ಹೆಬ್ಬೆರಳನ್ನು ಬಳಸಬಾರ್ದು. ತೆಕ್ಕೊಳ್ಳಿ. ನೋಡಿ ಎಷ್ಟು ಕಷ್ಟ ಆಗ್ತಾ ಇದೆ. ಈಗ ಹೆಬ್ಬೆರಳನ್ನು ಬಳಸ್ಕೊಂಡು ಎತ್ತೋದಿಕ್ಕೆ ಪ್ರಯತ್ನ ಪಡಿ, ಸುಲಭವಾಗಿ ಕೈಗೆ ಬರುತ್ತೆ.
ಸರಿ, ಎತ್ತಿದ್ವಿ ಅಂತ ಅನ್ಕೋಣ ಸರ್. ಹೇಳಿ ಸರ್, ಪಾಯಿಂಟ್ ಏನು ಸರ್?
ಮನುಷ್ಯ ಇವತ್ತು ಏನೆಲ್ಲ ಸಾಧನೆ ಮಾಡಿದ್ದಾನೆ, ಮಂಗಳನ ಅಂಗಳಕ್ಕೆ ಹೆಜ್ಜೆಯನ್ನು ಇಟ್ಟಿದ್ದಾನೆ.
ಹ್ಞೂ
ಇಷ್ಟೆಲ್ಲ ಸಾಧನೆಗೆ ಕಾರಣ ಈ ಹೆಬ್ಬೆರಳು ಅಂದರೆ ನಂಬ್ತೀರಾ? ಮಂಗವನ್ನು ನೋಡಿ ಅದರ ಕೈ ಬೆರಳುಗಳನ್ನು ಗಮನಿಸಿ, ಐದೂ ಬೆರಳು ಒಟ್ಟಿಗೆ ಇರುತ್ತೆ. ಆದರೆ ಮನುಷ್ಯನ ಬೆರಳು ವಿಕಾಸದ ಪಥದಲ್ಲಿ ಎಲ್ಲೋ ಒಂದು ಕಡೆಗೆ ನೀವು ನಾಲ್ಕು ಜನ ಬೇರೆ ಇರಿಪ್ಪ, ನಾನು ಬೇರೆ ಇರ್ತೀನಿ ಅಂತ ಹೊರಗಡೆ ಬಂತು. ಯಾವಾಗ ಈ ರೀತಿ ಹೆಬ್ಬೆರಳು ಹೊರಗೆ ಬಂತೋ ಆಗ ಮನುಷ್ಯ ಕಲ್ಲನ್ನು ಹಿಡ್ಕೊಳ್ಳೋದು ಸುಲಭ ಆಯಿತು, ಬೇಟೆಯಾಡೋದು ಸುಲಭ ಆಯಿತು, ಪುಸ್ತಕಗಳನ್ನು ಬರೆಯೋದಕ್ಕೆ, ಮುದ್ರಿಸೋದಕ್ಕೆ ಎಲ್ಲದಕ್ಕೂ ಸಾಧ್ಯವಾಯಿತು. ಇವತ್ತು ವಿಜ್ಞಾನ ದಶದಿಕ್ಕುಗಳಲ್ಲಿ ಬೆಳೀತಾ ಮಂಗಳನ ಅಂಗಳಕ್ಕೆ ಹೆಜ್ಜೆಯನ್ನು ನಾವೂ ಸಹ ಇಡ್ತಾ ಇದ್ದೇವೆ. ಇದೆಲ್ಲಕ್ಕೂ ಕಾರಣ ಈ ಹೆಬ್ಬೆರಳು, ಈ ಹೆಬ್ಬೆರಳು.
Yes sir.
ಮುಂದಿನ ಪ್ರಯೋಗ, ಮನೆಯಲ್ಲಿ ಬಟ್ಟೆ ಹೊಲಿಯೋ ದಾರ ನಿಮ್ಮ ಕೈ ಕೊಡ್ತಾ ಇದ್ದೇನೆ, ಜೊತೆಗೆ ಅದೇ ಸೂಜಿಯನ್ನು ಕೊಡ್ತಾ ಇದ್ದೇನೆ ನಿಮ್ಮ ಕೈಗೆ.
ಓಕೆ.
ನಿಮ್ಮ ಕೆಲಸ ಇಷ್ಟೇಪ್ಪ, ದಾರನ ಸೂಜಿ ಕಣ್ಣೊಳಗೆ ಪೋಣಿಸ್ಬಿಟ್ಟು ಕೊಡಬೇಕು.
ಹಾಂ,
ಇದೇನೋ ಬಹಳ ಸುಲಭವಾದ ಕೆಲಸ ಮಾಡಿಬಿಡ್ತೀನಿ ಅಂತ ಹೇಳ್ತೀರಾ? ಒಂದು ಪುಟ್ಟ ನಿಯಮ ಇದೆ, ಏನಂದರೆ ಒಂದೇ ಕಣ್ಣಲ್ಲಿ ನೋಡ್ತಾ ಪೋಣಿಸ್ಬೇಕು.
ಇಲ್ಲ ಸರ್, ಏನು ಹೇಳಿ? ಒಂದೇ ಕಣ್ಣಲ್ಲಿ ನೋಡ್ತಾ.
ಒಂದೇ ಕಣ್ಣಲ್ಲಿ, ಒಂದು ಕಣ್ಣು ಮುಚ್ಕೊಂಡು ಇನ್ನೊಂದು ಕಣ್ಣಲ್ಲಿ ನೋಡ್ತಾ ಮಾಡಬೇಕು ಈ ಪ್ರಯೋಗ. ಗಮನಿಸಿ, ಆ ದಾರದ ತುದಿ ಸೂಜಿಗಿಂತ ಮುಂದೆ ಹೋಗುತ್ತೆ ಅಥವಾ ಸೂಜಿಗಿಂತ ಹಿಂದೆ ಬರುತ್ತೆ, ಆದರೆ ರಂಧ್ರಕ್ಕೆ ಸರಿಯಾಗಿ ಆ ದಾರದ ತುದಿಯನ್ನು ಇಡಕ್ಕೆ ಆಗಲ್ಲ. ಯಾಕಂದರೆ ಹಾಗೆ ಇಡಬೇಕಾದ್ರೆ ಎರಡೂ ಕಣ್ಣುಗಳು ಉಪಯೋಗಕ್ಕೆ ಬರಬೇಕು, ಇಲ್ದಿದ್ರೆ ಬರೋಲ್ಲ.
ವಾವ್.
ಅದನ್ನು ಮಕ್ಕಳಿಗೆ ಮನವರಿಕೆ ಮಾಡಿಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಪುಟ್ಟ ಪ್ರಯೋಗ ಮಾಡ್ತೇವೆ.
ಸೊ ಇದನ್ನ ನೀವು
ಹಾಗಾಗಿ ಮನುಷ್ಯನ ಎಲ್ಲ ಸಾಧನೆ ಹಿಂದೆ ಇರೋದು ಈ ಹೆಬ್ಬೆರಳು, ಈ ಎರಡು ಕಣ್ಣು. ಇನ್ನು ಒಂದು ಸಾಧನೆ ಇದೆ, ತೋರಿಸಬಹುದಾ?
Yes sir.
ಬಹಳ ಬಹಳ ಸುಲಭ. ಚೇರಲ್ಲಿ ಕೂತ್ಕೊಳ್ಳಿ.
ಓಕೆ.
ಕೂತಿದ್ದೀರಿ, ಎರಡು ಕಾಲುಗಳನ್ನು ಜೋಡಿಸಿ, ಹಾಂ ಹಾಗೇ ರೀ, ಹೊರ್ಕೊಂಡಿದ್ದೀರಾ ಈಗ ನೀವು. ಈಗ ಇಷ್ಟೇ ಮಾಡಬೇಕಾದದ್ದು ನೀವು. ನಾನು ಹೇಳಿ ಅಂದ ಕೂಡಲೇ ಹೇಳಬೇಕು. ಆದರೆ ಒಂದು ನಿಯಮ ಇದೆ, ಏನಂದರೆ ಈ ದೇಹ ಮುಂದಕ್ಕೆ ಬಾಗಬಾರ್ದು, ಬಾಗಬಾರ್ದು.
ಬಾಗ್ಬಾರ್ದು. ಸರಿ, ಹಿಂದಕ್ಕೆ ಬರ್.
ಈ ಎರಡು ಕಾಲುಗಳು ಹಿಂದಕ್ಕೆ ಹೋಗಬಾರ್ದು.
ಹ್ಮ್
ಏಳಬೇಕು, ಏಳಿ
ತಟ್ಟಂತ ಹೇಳಿ,
ಥಟ್ಟಂತ ಹೇಳಿ.
ತಟ್ಟಂತ ಹೇಳಿ ಆಗಲ್ಲ ಸರ್, ಆಗಲ್ಲ ಸರ್.
ಆಗಲ್ಲ. ಯಾಕಾಗಲ್ಲ?
ಯಾಕಾಗಲ್ಲ? ನಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ ನಮ್ಗೆ ಗೊತ್ತಿದೆ, ಬಟ್ ನೀವು ಹೇಳಿ.
ಇಲ್ಲ ಇಲ್ಲ, ಇಂಜಿನಿಯರ್ ಆದ ನೀವೇ ವಿವರಣೆ ಕೊಟ್ಟರೆ ನನಗಿಂತ ಚೆನ್ನಾಗಿ ಕೊಡಬಲ್ರಿ.
ಇಲ್ಲ, ಅದು ನಾರ್ಮಲ್ ಸೆಂಟರ್ ಆಫ್ ಗ್ರಾವಿಟಿ ಅಂತ ಹೇಳ್ತೀವಿ ನಾವು ಫಿಸಿಕ್ಸ್ ಅಲ್ಲಿ ಕೂಡ, ನೀವು ಓದಿರ್ತೀರಾ. ಸೊ ಹೀಗೆ ಯಾವ್ದೋ ಒಂದು ರೀತಿಯಲ್ಲಿ ಐದರ್ ಈ ಕಡೆ ಹೋಗ್ಬೇಕು ಅಥವಾ ಕಾಲ್ ಹಿಂದಕ್ಕೆ ಹೋಗ್ಬೇಕು. ಆವಾಗ ಆ line centre of gravity match ಆಗುತ್ತೆ, ಎದ್ದೇಳ್ತೀವಿ. ಆಮೇಲೆ ರೈಟ್?
ಮಕ್ಕಳಿಗೆ ಹೇಳ್ತೇವೆ, ಹಳ್ಳಿ ಕಡೆ ನೀವು ಕರು ಹುಟ್ಟೋದನ್ನು ನೋಡಿರ್ತೀರ. ಆ ಕರು ಹುಟ್ಟಿದ ಒಂದು ಅರ್ಧ ಒಂದು ಗಂಟೆ ಸಮಯದಲ್ಲಿ ಓಡೋಕೆ ಶುರು ಮಾಡುತ್ತೆ. ಅದೇ ಮನುಷ್ಯನ ಮಗು ನೋಡಿ ನಿಂತ್ಕೋಬೇಕಾದ್ರೆ ಒಂದು ವರ್ಷ ಬೇಕು.
ಹ್ಮ್
ಯಾಕಪ್ಪ ಈ ವ್ಯತ್ಯಾಸ ಅಂತ ಮಕ್ಕಳಿಗೆ ಪ್ರಶ್ನೆ ಕೇಳಿದಾಗ ಬುದ್ಧಿವಂತ ಮಕ್ಕಳು ಹೇಳ್ತಾರೆ, ಆ ಸೆಂಟರ್ ಆಫ್ ಗ್ರಾವಿಟಿ ನಾಲ್ಕು ಕಾಲುಗಳ ಮಧ್ಯೆ ಇರೋ ಕಾರಣ ಅದು ಓಡುತ್ತೆ.
ನಾವು ಎರಡೇ ಕಾಲಲ್ಲಿ ನಿಂತ್ಕೋಬೇಕಲ್ಲ, ಕಷ್ಟ ಅಂದಾಗ ಆಗ ಸೆಂಟರ್ ಆಫ್ ಗ್ರಾವಿಟಿ ಅಂದರೆ ಏನು ಅನ್ನೋದನ್ನು ವಿವರಿಸಿ, ಆ ಸೆಂಟರ್ ಆಫ್ ಗ್ರಾವಿಟಿ ಅನ್ನೋದು ತಲೆಯಿಂದ ಹಿಡಿದು ಇಡೀ ದೇಹದ ನಡುವೆ ಹಾದು ಹೇಗೆ ಹೋಗುತ್ತೆ ಅನ್ನೋದನ್ನು ಹೇಳಿ, ಹೀಗೆ ನಿಂತಿರುವಾಗ ಅದು ಮಧ್ಯದಲ್ಲಿ ಲಂಬವಾಗಿ ಇದೆ. ಕೂತಾಗ ಏನಾಗ್ತಾ ಇದೆ, ಕಾಲುಗಳ ಮಧ್ಯೆ ಕಾಲು ಭಾಗ, ನಿಮ್ಮ ಈ ಎರಡು ತೊಡೆಗಳ ನಡುವೆ ಕಾಲು ಭಾಗ, ಇಲ್ಲಿ ತಲೆ ಮತ್ತು ಬೆನ್ನು ಇದೆಯಲ್ಲ ಈ ಪ್ರದೇಶದಲ್ಲಿ ಕಾಲು ಭಾಗ, ಮೂರು ಕಡೆ ಹಂಚೋಗಿದೆ. ನೀವು ಎದ್ದು ನಿಂತ್ಕೋಬೇಕಾದ್ರೆ ಯಾವುದಾದ್ರೂ ಎರಡು ಭಾಗ ಒಂದೇ ಲೈನಲ್ಲಿ ಬರಬೇಕು, ಒಂದೇ ಸಾಲಲ್ಲಿ ಬರಬೇಕು, ಆಗ ನಿಂತ್ಕೊಳ್ಳಿಕ್ಕೆ ಸಾಧ್ಯ.
ಲೈನಲ್ಲಿ ಬರ್ಬೇಕು,
ಮನುಷ್ಯ ಮರವನ್ನು ಬಿಟ್ಟು ಕೆಳಗೆ ಇಳಿದಾಗ ಈ ಎರಡು ಕಾಲುಗಳಲ್ಲಿ ನಿಂತ್ಕೊಂಡಾಗ ಕೈಗಳು ಮುಕ್ತವಾದವು, ಹೆಬ್ಬೆರಳು ದೂರ ಬಂತು, ಬೈನಾಕ್ಯುಲರ್ ವಿಷನ್ ದೊರೀತು. ಈ ಮೂರು ಬದಲಾವಣೆಗಳು ಏನಿದೆ ಮನುಷ್ಯನ ಬದುಕಲ್ಲಿ ಅದ್ಭುತವಾದ ಕ್ರಾಂತಿಯನ್ನ ಮಾಡ್ತದೆ. ಇನ್ನು ಒಂದು ಪ್ರಯೋಗ ಮಾಡಿ ಮಾತನ್ನು ಮುಗಿಸ್ತೇನೆ. ಇದೇನಿದು?
ಬೆರಳು.
ಬೆರಳು. ಯಾರ ಬೆರಳು?
ನನ್ನ ಬೆರಳು.
ಹೌದಾ?
ಹೌದು.
ಖಚಿತವಾಗಿ ಗೊತ್ತಾ?
ಹೌದು.
ಇದು ನಿಮ್ಮ ಬೆರಳೇನಾ?
ಹೌದು.
ನೀವು ಹೇಳ್ದಂಗೆ ಕೇಳುತ್ತಾ?
ಹೌದು.
ಕೇಳುತ್ತೆ.
ಹಾ.
ಈ ಒಂದು ಪುಟ್ಟ ಪ್ರಯೋಗ ಮಾಡೋಣ.
ಹಾ.
ಆ ಪ್ರಯೋಗದಲ್ಲಿ ಸರಳ ಇಷ್ಟೇ, ನಾನು ಬೆರಳನ್ನು ಅಲ್ಲಾಡಿಸ್ತೀನಿ, ಅಲ್ಲಾಡಿಸ್ಬೇಕು.
ರೈಟ್, ಟ್ರೈ ಮಾಡ್ತೀನಿ.
ಕಷ್ಟವಾ? ಕಷ್ಟ ಏನಿಲ್ಲ ಅಲ್ವಾ?
ಇಲ್ಲ. ಹಾಂ ಹಾಂ
ಮಾಡೋಣ. ಈಗ ನಾನು ಮಾಡಿದ ಹಾಗೆ ಮಾಡಿ.
ಹ್ಞೂ.
ಹೀಗೆ ಹೀಗೆ ಬೆರಳುಗಳಲ್ಲಿ ಒಂದರಲ್ಲಿ ಒಂದನ್ನು ಸೇರಿಸ್ಬೇಕು, ಹೀಗೆ ವಾಪಸ್ ಎತ್ತಬೇಕು. ಈಗೇನು ಮಾಡಬೇಕು ಅಂದರೆ, ನಾನೊಂದು ಬೆರಳನ್ನು ತೋರಿಸ್ತೇನೆ, ಆ ಬೆರಳನ್ನು ತೋರಿಸಿದ ಕೂಡಲೇ ಅಲ್ಲಾಡಿಸ್ಬೇಕು. ಈ ಬೆರಳು, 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 ಈ ಬೆರಳು.
ಅರೆ ಸರ್, ಏನ್ ಮಾಡಿದ್ರಿ ಸರ್ ನನ್ನ ಕೈಗೆ? ಸರ್ ಕೈ ಬಿಡಕ್ ಆಗ್ತಿಲ್ಲ ಸರ್, ಈ ಶೋ ಮುಂದುವರ್ಸೋದು ಹೆಂಗ್ ಸರ್?
ಕೈಗಳನ್ನು ಬಿಡೋದು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ಸರ್, ಆಗ್ತಾ ಇಲ್ಲ ಸರ್.
ಇದಕ್ಕೆ
ಏನ್ ಹೇಳಿ? So left brain, right brain.
ಮಕ್ಕಳಿಗೆ ಒಂದು ಆತ್ಮವಿಶ್ವಾಸ ಬೇಕಲ್ಲ, ನೀನೇನಾದರೂ ಬದುಕಲ್ಲಿ ಸಾಧಿಸಬಲ್ಲೆ ಅನ್ನೋ ಧೈರ್ಯ ಕೊಡಬೇಕಾಗುತ್ತಲ್ಲ. ಇಲ್ಲ, ನಿನ್ನಿಂದ ಸಾಧ್ಯ ಅನ್ನೋದನ್ನ ಮನವರಿಕೆ ಮಾಡಿಕೊಡೋದಕ್ಕೆ ವಿದ್ಯಾರ್ಥಿಗಳಿಗೆ ಈ ಪ್ರಯೋಗ ಮಾಡ್ತೇವೆ. ಇಲ್ಲಿ ಹೀಗೆ ಮಾಡಿದಾಗ ಬಲಗೈ ಎಡಭಾಗಕ್ಕೆ ಬಂದಿದೆ, ಎಡಗೈ ಬಲಭಾಗಕ್ಕೆ ಬಂದಿದೆ, ಇದನ್ನ ಮಿದುಳು ಗಮನಿಸಿದೆ. ಆದರೆ ಬೆರಳುಗಳನ್ನು ಒಂದರಲ್ಲಿ ಒಂದು ಸೇರಿಸಿದಾಗ ಬಲಗೈ ಬಲ ಬೆರಳು ಬಲಗಡೆಗೆ ಬಂದಿದೆ, ಎಡಬೆರಳು ಎಡಗಡೆಗೆ ಬಂದಿದೆ. ಈ ಸೂಕ್ಷ್ಮ ಚಲನೆಯನ್ನ ಮಿದುಳು ಗಮನಿಸಿಲ್ಲ, ದೊಡ್ಡ ಚಲನೆಯನ್ನ ಗಮನಿಸಿದೆ. ಈ ಬೆರಳನ್ನು ಅಲ್ಲಾಡಿಸು ಅಂದ್ರೆ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಬೆರಳನ್ನ ನೀವು ಅಲ್ಲಾಡಿಸ್ತಾ ಇದ್ದೀರಿ. ಆದರೆ ಒಂದು ನಾಲ್ಕೈದು ಸಲ ಹೇಳಿದ ಕೂಡಲೇ ನಿಮ್ಮ ತಪ್ಪು ಏನು ಅನ್ನೋದನ್ನು ತಿಳ್ಕೊಂಡು ಆ ಸರಿಯಾದ ಬೆರಳನ್ನು ಆಡಿಸೋಕೆ ಸಾಧ್ಯ. ಅಂದರೆ brain is a learning machine.
Yes.
ಬದುಕಲ್ಲಿ ಏನೇ ಬರಲಿ ಎಲ್ಲವನ್ನು ಕಲಿಯೋದಕ್ಕೆ ಸಿದ್ಧ. ಹಾಗಾಗಿ ಬದುಕಲ್ಲಿ ಒಂದು ಸಲ ಸೋತೆ ಅಂದ ಮಾತ್ರಕ್ಕೆ ನೀನು ಎದೆಗುಂದಬೇಡ. ನಿನ್ನ ಮಿದುಳು, ನಿನ್ನ ಮನಸ್ಸು ಹೊಸ ಹೊಸ ವಿಚಾರಗಳನ್ನು ಕಲಿಯೋ ಸಾಮರ್ಥ್ಯವನ್ನ ಜನ್ಮದತ್ತವಾಗಿ ಪಡೆದಿದೆ. ಹಾಗಾಗಿ ಹೆದರಬೇಡ, ನೀನು ಮುಂದುವರಿ ಅಂತ ಧೈರ್ಯದಿಂದ ಒಂದು ಮಾತನ್ನ ಹೇಳೋದಕ್ಕೆ ಪ್ರಯೋಗ ಮಾಡಿದೆ.
ಅದ್ಭುತ ಸರ್. ಸೊ ಈ ನೀವು ಪ್ರಯೋಗಗಳನ್ನೆಲ್ಲ ಗ್ರಾಮೀಣ ಮಕ್ಕಳಿಗೆ
ಹೌದು, ವಿಶೇಷವಾಗಿ ಗ್ರಾಮೀಣ ಮಕ್ಕಳಿಗೆ ಈ ಥರ ಪ್ರಯೋಗ ಮಾಡ್ತೇವೆ. ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಪ್ರಯೋಗಗಳನ್ನು ಮಾಡೋದುಂಟು. ಮಕ್ಕಳ ಜೊತೆ ತಮಾಷೆ ಮಾತಾಡ್ತಾ ಒಂದೊಂದು ಪ್ರಯೋಗಕ್ಕೆ ಒಬ್ಬೊಬ್ಬ ಹುಡುಗನ್ನ ಕರ್ಕೊಂಬಂದಾಗ ಏನಾಗುತ್ತೆ ಗೊತ್ತಾ ರಮೇಶ್, ಮನೆಗೆ ಹೋದ ಕೂಡಲೇ ಮಕ್ಕಳು ಎಲ್ಲ ಕತೆಗಳನ್ನು ಪ್ರಯೋಗಗಳನ್ನು ಮಾಡ್ತಾರಾ, ಇಡೀ ಹಳ್ಳಿಗೆ ಹಳ್ಳಿನೇ ಪ್ರಯೋಗಗಳನ್ನು ಮಾಡ್ತಾ ಇರುತ್ತೆ.
ನ್ಯಾಚುರಲಿ ನ್ಯಾಚುರಲಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಅಂಡ್
ಹಾಗಾಗಿ ಎಲ್ಲೋ ಒಂದು ಕಡೆಗೆ ಸಂತೋಷ ಸಿಗುತ್ತೆ ಮನಸ್ಸಿಗೆ.